Hello everyone, welcome back to my channel. ನಾನು ಅನನ್ಯ. ಇವತ್ತಿನ ವಿಡಿಯೋದಲ್ಲಿ ನಾನು ಹಂಡ್ರೆಡ್ ಪರ್ಸೆಂಟ್ ನೈಸರ್ಗಿಕವಾಗಿ ಅಂದರೆ ನ್ಯಾಚುರಲಾಗಿ ಯಾವ ಥರ ಒಂದು ಗ್ಲೋಯಿಂಗ್ ಸ್ಕಿನ್ನ ನೀವು ಪಡಿಬೋದು ಅನ್ನೋದನ್ನ ತೋರಿಸ್ಕೊಡ್ತೇನೆ. ತುಂಬ ಈಸಿ, ಮನೆಯಲ್ಲಿ ಸಿಗುವಂಥ ಐಟಮ್ಗಳಿಂದ ನೀವು ಹೇಗೆ ಈ ಒಂದು ಫೇಶಿಯಲ್ನ ಮಾಡ್ಬೋದು ಅಂತ ನೋಡ್ಕೊಂಡು ಬರುವ. ಫಸ್ಟ್ ಈ ಫ್ಲೈಅವೇಸ್, ಟೈನಿ ಹೇರೆಲ್ಲ ನಾನು ಅವಾಯ್ಡ್ ಮಾಡಲಿಕ್ಕೆ ಅಂತ ಈ ಹೇರ್ ಬ್ಯಾಂಡನ್ನ ಯೂಸ್ ಮಾಡ್ತೇನೆ. ಟೋಟಲಿ ಆಪ್ಷನಲ್, ಬೇಕಂದರೆ ಯೂಸ್ ಮಾಡ್ಬೋದು, ಇಲ್ಲಾಂದರೆ ಮಾಡ್ದೇನೋ ಇರ್ಬೋದು. Choice is yours. First step ಅಂದರೆ ಫೇಸ್ ವಾಶ್. ಅದಕ್ಕೆ ನಾನಿಲ್ಲಿ ಬೇಸನ್ ಯೂಸ್ ಮಾಡ್ತಾಯಿದ್ದೇನೆ, ಅಂದರೆ ಕಡಲೆ ಹಿಟ್ಟು ಮತ್ತು ವೈಲ್ಡ್ ಟರ್ಮರಿಕ್. ಇಲ್ಲಿ ಕಡಲೆ ಹಿಟ್ಟು ನಾವು ಯಾಕೆ ಯೂಸ್ ಮಾಡ್ತೇವೆ ಹೇಳಿದರೆ, ಇದೊಂದು ಡೀಪ್ ಫೇಶಿಯಲ್ ಕ್ಲೆನ್ಸರ್ ಅಂತ ಹೇಳ್ಬೋದು. ಯಾವುದೇ ಕ್ಲೆನ್ಸರ್ಗಿಂತ, ಯಾವುದೇ ಫೇಸ್ ವಾಶ್ಗಿಂತ ಕಡಿಮೆ ಇಲ್ಲ ನಮ್ಮ ಕಡಲೆ ಹಿಟ್ಟು. ಇದು ಜೆಂಟಲಾಗಿ ಎಕ್ಸ್ಫೋಲಿಯೇಟ್ ಮಾಡ್ತದೆ, ಹಾಗೆ ಸ್ಕಿನ್ ಟೆಕ್ಸ್ಚರ್ನ ಇದು ಇಂಪ್ರೂವ್ ಮಾಡ್ತದೆ. ಇನ್ನು ವೈಲ್ಡ್ ಟರ್ಮರಿಕ್ ನೀವು ಅದನ್ನೇ ಯೂಸ್ ಮಾಡಬೇಕು, ತುಂಬ ಒಳ್ಳೆ ಇಂಗ್ರೀಡಿಯೆಂಟ್ ಇದು. ಕಾಮನ್ನಾಗಿ ಯೂಸ್ ಮಾಡುವಂಥ ಹಳದಿಯನ್ನು, ಅಂದರೆ ಟರ್ಮರಿಕ್ ಪೌಡರ್ ಇನ್ ಕಿಚನಲ್ಲಿ ಅಡುಗೆಗೆ ಯೂಸ್ ಮಾಡ್ತೇವೆ, ಅದನ್ನು ಯೂಸ್ ಮಾಡಲಿಕ್ಕೆ ಹೋಗಬೇಡಿ. ಇಲ್ಲಾಂದರೆ ಸ್ಕಿಪ್ ಮಾಡಿ, ಬಟ್ ಟರ್ಮರಿಕ್ ಬೇಡ. ಈಗ ಇದನ್ನು ಒಂದು ನೀರು ಸೇರಿಸ್ಕೊಂಡು ನಾನು ಪೇಸ್ಟ್ ರೀತಿಯಲ್ಲಿ ಕಲಿಸ್ಕೊಳ್ತೇನೆ, ಅಂದರೆ ಥಿಕ್, ಸ್ವಲ್ಪ ತಿಕ್ಕಾಗಿ, ತುಂಬ ನೀರಾಗೂ ಅಲ್ಲ. ಇನ್ನು ಡ್ರೈ ಹಾಗೆ ನಾರ್ಮಲ್ ಸ್ಕಿನ್ ಇದ್ದವರು ನೀವು ಹಾಲನ್ನ ಯೂಸ್ ಮಾಡ್ಬೋದು. ಹಾಲು, ರಾ ಮಿಲ್ಕ್ ನೀವು ತಗೊಳ್ಬೇಕಾಗ್ತದೆ. ಹಾಲು ಯಾಕೆ ಯೂಸ್ ಮಾಡ್ತೇವೆ ಹೇಳಿದರೆ, ಇದರಲ್ಲಿ ಬೀಟಾ ಹೈಡ್ರಾಕ್ಸಿ ಆ್ಯಸಿಡ್ ಹಾಗೆ ಲ್ಯಾಕ್ಟಿಕ್ ಆ್ಯಸಿಡ್ ಇರೋದ್ರಿಂದ ಇದು ಒಂದು ಪರ್ಫೆಕ್ಟ್ ಎಕ್ಸ್ಫೋಲಿಯೇಟರ್ ಆಗಿ ಕೆಲಸ ಮಾಡ್ತದೆ ಹೇಳ್ಬೋದು ನಮ್ಮ ಸ್ಕಿನ್ಗೆ. ರಾ ಮಿಲ್ಕೆ ನೀವು ಯೂಸ್ ಮಾಡಬೇಕಾಗ್ತದೆ. ಹಾಗೆಯೇ ಡೆಡ್ ಸೆಲ್ಸ್ ಇದ್ದರೆ ಅದನ್ನು ರಿಮೂವ್ ಮಾಡ್ತದೆ, ಏನಾದರೂ ಇಂಪ್ಯೂರಿಟೀಸ್ನ ಇದ್ದರೆ ಅದು ರಿಮೂವ್ ಮಾಡ್ತದೆ, ಹಾಗೆ ಮಾಯ್ಶ್ಚರೈಸ್ ಮಾಡ್ತದೆ ಸ್ಕಿನ್ಗೆ. ಅದು ತುಂಬ ಇಂಪಾರ್ಟೆಂಟ್. ಡಲ್ ಫೇಸ್ ಇದ್ದರೆ ಮಿಲ್ಕ್ ಯೂಸ್ ಮಾಡಿದರೆ ಅಥವಾ ಕರ್ಡ್ ಯೂಸ್ ಮಾಡಿದರೆ ಅದು ಇನ್ಸ್ಟೆಂಟ್ಲಿ ನಿಮ್ಮ ಸ್ಕಿನ್ಗೆ ಮಾಯ್ಶ್ಚರೈಸ್ ಮಾಡ್ತದೆ. ಹಾಗೆಯೇ ಕೊಲ್ಯಾಜನ್ನ ಬೂಸ್ಟ್ ಮಾಡ್ತದೆ. ಇದರಿಂದಾಗಿ ಏನಾಗ್ತದೆ, ಸೈನ್ಸ್ ಆಫ್ ಏಜಿಂಗ್ ಅಂದರೆ ರಿಂಕಲ್ಸ್ ಇರ್ಬೋದು, ಫೈನ್ ಲೈನ್ಸ್ ಎಲ್ಲ ಅಪಿಯರೆನ್ಸ್ ಆದಷ್ಟು ಕಡಿಮೆ ಆಗ್ತದೆ, ಅಥವಾ ಇದ್ದರೆ ಆ ಅಪಿಯರೆನ್ಸ್ನ ಇದು ರೆಡ್ಯೂಸ್ ಮಾಡ್ತದೆ, ಸ್ಕಿನ್ ಎಲಾಸ್ಟಿಸಿಟಿ ಇಂಪ್ರೂವ್ ಮಾಡಿ. ಈಗ ಇದನ್ನು ನಾನು ಒನ್ ಮಿನಿಟ್ ಆ್ಯಸ್ ಯೂಶ್ವಲ್ ಹೇಗೆ ನೀವು ಫೇಸ್ ವಾಶ್ ಮಾಡ್ತೀರಲ್ಲ, ಒಂದು thirty seconds to one minute ಇದನ್ನು ಜೆಂಟಲಾಗಿ ನೀಟಾಗಿ ಅಂದರೆ ಮಸಾಜ್ ಮಾಡ್ಕೊಳ್ಬೇಕಾಗ್ತದೆ ಸರ್ಕ್ಯುಲರ್ ಮೆಶ್ ಮೋಷನಲ್ಲಿ. ಫುಲ್ ಫೇಸ್ಗೆ ನೀವು ಈ ಟೆಕ್ನಿಕ್ಕನ್ನು ಬಳಸ್ಕೊಂಡು ಫೇಸ್ ವಾಶ್ ಮಾಡಿ. ಇನ್ನು ಈ ಫೋರ್ ಹೆಡ್ಡಲ್ಲಿ ಟೈನಿ ಬಂಪ್ಸ್ ಎಲ್ಲ ಏನಾದರೂ ಇರ್ತದಲ್ಲ, ಚಿಕ್ಕ ಚಿಕ್ಕ ಗುಳ್ಳೆಗಳು, ಪಿಂಪಲ್ ಎಲ್ಲ, ಅದೆಲ್ಲ ಈ ಫೇಸ್ ವಾಶ್ನ ರೆಗ್ಯುಲರಾಗಿ ನೀವು ಯೂಸ್ ಮಾಡೋದ್ರಿಂದ ಅದರಿಂದೆಲ್ಲ ನೀವು ಮುಕ್ತಿ ಪಡಿಬೋದು. ಈಗ ಫೇಸ್ ವಾಶ್ ಆದಮೇಲೆ ಮುಖ ತೊಳ್ಕೊಂಡು ಒಳ್ಳೆ ನೀರಿಂದ ಜೆಂಟಲಾಗಿ ಫೇಸ್ನ ಡ್ಯಾಬ್ ಡ್ಯಾಬ್ ಮಾಡ್ತಾ ಇದ್ದೇನೆ. ಇಲ್ಲಿ ಯಾವಾಗಲೂ ಫೇಸ್ನ ರಫಾಗಿ ಹ್ಯಾಂಡಲ್ ಮಾಡಬಾರ್ದು, ಟವೆಲ್ ತಗೊಂಡು ಉಜ್ಜೋದೆಲ್ಲ ಮಾಡಬಾರ್ದು. ಜಸ್ಟ್ ಹೀಗೆ ನೋಡಿ ಡ್ಯಾಬ್ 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 ಮಾಡಿದ್ರೆ ಆರಾಮಾಗಿ ಬಟ್ಟೆ ನೀರು ಹಿಡ್ಕೊಳ್ತದೆ ಅಲ್ವಾ. ಹಾಗೆ ನೀವು ಯಾವಾಗಲೂ ಫೇಶಿಯಲ್ ಸ್ಕಿನ್ಗೆ ಮಾತ್ರ ಆದಷ್ಟು ಜಾಗರೂಕರಾಗಿದ್ದರೆ ಒಳ್ಳೆಯದು, ಯಾಕಂದರೆ ಅದು ತುಂಬ ಸೆನ್ಸಿಟಿವ್. ನೆಕ್ಸ್ಟ್ ಸ್ಟೆಪ್ ಇಲ್ಲಿ ಅಂದರೆ ಸ್ಟೀಮಿಂಗ್. ಇಲ್ಲಿ ನಾನು ರೆಗ್ಯುಲರ್ ಒಂದು ಪಾತ್ರೆಯಲ್ಲಿ, ಒಂದು ತೋಪಲ್ಲಿ ನೀರಿಟ್ಕೊಂಡು ಬಿಸಿ ಮಾಡಿದ್ದೇನೆ. ಈಗ ಇದಕ್ಕೆ ನಾನು ಮನೆಯಲ್ಲೇ ಆಗಿರೋಂಥ, ಅಂದರೆ ಗಿಡದಲ್ಲಿ, ಮನೆಯ ತೋಟದ ಗಿಡದಲ್ಲೇ ಆಗಿರೋಂಥ ಗುಲಾಬಿ ಹೂವಿದ್ದು ದಳಗಳನ್ನ ಹಾಕ್ಕೊಳ್ತಾ ಇದ್ದೇನೆ. ಇದು ಟೋಟಲಿ ಆಪ್ಷನಲ್. ಪ್ಲೇನ್ ನೀರು ತಗೊಳ್ಳಿ, ಇಲ್ಲ ಪುದೀನ ನೀವು ಆ್ಯಡ್ ಮಾಡ್ಬೋದು, ಇಲ್ಲ ನೀಮ್ ಏನು ಕಹಿ ಬೇವು ಆ ಎಲೆಗಳನ್ನೂ ನೀವು ಆ್ಯಡ್ ಮಾಡ್ಬೋದು. ಈ ಸ್ಟೀಮನ್ನು ನೀವು ಐದರಿಂದ ಹತ್ತು ನಿಮಿಷ ಚೆನ್ನಾಗಿ ಸ್ಟೀಮ್ ಮಾಡಬೇಕು. ಈಗ ನೀವು ಡೈರೆಕ್ಟ್ ಸ್ಟೀಮಿಂಗ್ ನಿಮಗೆ ಬೇಡ ಹೇಳಿದರೆ ಈ ಮೆಥಡ್ನು ಫಾಲೋ ಮಾಡ್ಬೋದು. ಒಂದು ದಪ್ಪ ಟವೆಲ್ ಇರ್ತದಲ್ಲ, ಟರ್ಕಿ ಟವೆಲ್ ಏನು ಹೇಳ್ತೇವೆ, ಅಥವಾ ಹ್ಯಾಂಡ್ ಟವೆಲ್ ಯಾವುದಾದ್ರೂ, ಅದನ್ನು ನೀರಲ್ಲಿ ಮುಳುಗಿಸಿ ಹಿಂಡಿ ಅದನ್ನು ನೀವು ಈ ಥರ ಅಂದರೆ ಶಾಖ ಕೊಟ್ಟಾಗೆ ಮುಖಕ್ಕೆ ಫುಲ್ ನೀವು ಕೊಡಬೇಕಾಗ್ತದೆ. ಇದು ಒಂದು ಮೆಥಡ್ ಫಾಲೋ ಮಾಡ್ಬೋದು. ಅದರ್ವೈಸ್ ಏನೂ ತೊಂದರೆ ಇಲ್ಲ, ಡೈರೆಕ್ಟ್ ಸ್ಟೀಮ್ ನೀವು ತಗೊಳ್ಬೋದು. ಯಾಕಂದರೆ ಸ್ಟೀಮರಲ್ಲೂ ಅಷ್ಟೇ, ಪಾರ್ಲರಲ್ಲಿ ಹೋದರೆ ಅವರು ಅದೇ ಥರನೇ ಮಾಡೋದು, ಸ್ಟೀಮರ್ನ ಡೈರೆಕ್ಟ್ ಮುಖಕ್ಕೇ ಹಿಡಿತಾರೆ. ಇದರಿಂದ ಏನು ಹಾರ್ಮ್ ಇಲ್ಲ, ಇದರಿಂದ ಪೋರ್ಸ್ ಎಲ್ಲ ಓಪನ್ ಆಗ್ತದಲ್ಲ, ಏನು ಇಂಪ್ಯೂರಿಟೀಸ್ ಇದೆ, ಡರ್ಟ್ ಎಲ್ಲ ಆಚೆ ಬರ್ತದೆ, ಕ್ಲೀನ್ ಆಗ್ತದೆ ಫೇಸ್. ನೋಡಿದು ಚೆನ್ನಾಗಿ ಐದರಿಂದ ಹತ್ತು ನಿಮಿಷ ಸ್ಟೀಮ್ ತಗೊಳ್ಬೇಕು, ತುಂಬ ಇಂಪಾರ್ಟೆಂಟ್ ಈ ಸ್ಟೆಪ್. ಇದರಿಂದ ನೆಕ್ಸ್ಟ್ ಸ್ಟೆಪ್ಪು ಇನ್ನೂ ಇಫೆಕ್ಟಿವ್ ಆಗಿ ವರ್ಕ್ ಆಗ್ತದೆ ಹೇಳ್ಬೋದು. ಸೊ ಸ್ಟೀಮಿಂಗ್ನ ಸ್ಕಿಪ್ ಮಾಡಬೇಡಿ, ಏನೂ ಎಕ್ಸ್ಪೆನ್ಸಿವ್ ಪ್ರಾಡಕ್ಟ್ ನಿಮಗೆ ಬೇಕಾಗಿಲ್ಲ, ಮನೇಲಿ ಈಸಿಯಾಗಿ ನೀವು ಮಾಡ್ಕೊಳ್ಬೋದು. ಈಗ ಒಳ್ಳೆ ಸ್ಟೀಮ್ ತಗೊಂಡಾದಮೇಲೆ ನೀವು ಹತ್ತಿರದಿಂದ ನೋಡಿದರೆ ಎಲ್ಲ ಅಂದರೆ ಪೋರ್ಸ್ ಓಪನ್ ಆಗಿದ್ದು ನಿಮಗೆ ಗೊತ್ತಾಗೋದಿಲ್ಲ, ಬಟ್ ಆ ಏನಿದೆ ಬಿಸಿ ಹೋಗಿ ನಮ್ಮ ಪೋರ್ಸ್ ಅದು ನೆಕ್ಸ್ಟ್ ಸ್ಟೆಪ್ಗೆ ರೆಡಿ ಆಗ್ತದೆ. ಓಕೆನಾ? ಈಗ ಇಲ್ಲಿ ಸ್ಕ್ರಬ್ ಹೇಗೆ ಮಾಡೋದು ನೋಡುವ. ಮೊಸರು ಮತ್ತು ಅಕ್ಕಿ ಹಿಟ್ಟಲ್ಲಿ ಯೂಸ್ ಮಾಡ್ತಾಯಿದ್ದೇನೆ. ಇದು ಒಂದು ಒಳ್ಳೆ ಏನು ಹೇಳ್ತಾರೆ ಎಕ್ಸ್ಫೋಲಿಯೇಟರ್ ಆಗಿ ವರ್ಕ್ ಆಗ್ತದೆ. ಅಕ್ಕಿ ಹಿಟ್ಟು ಡಾರ್ಕ್ ಸ್ಪಾಟ್ಸ್ನ ಹಾಗೆಯೇ ಏನಾದರೂ ಅನ್ಈವನ್ ಸ್ಕಿನ್ ಟೋನ್ ಇದ್ದರೆ ಅದನ್ನು ಕರೆಕ್ಟ್ ಮಾಡೋದಕ್ಕೆ, ಈವನ್ ಟೋನ್ ನಿಮಗೆ ಕೊಡೋದಕ್ಕೆ, ಒಳ್ಳೆ ಕಾಂಪ್ಲೆಕ್ಷನ್ ಕೊಡೋದಕ್ಕೆ, ಮತ್ತು ಎಕ್ಸೆಸ್ ಆಯಿಲ್ನ ಕಂಟ್ರೋಲ್ ಮಾಡೋದಕ್ಕೆ, ಹಾಗೆ ಡೆಡ್ ಸೆಲ್ಸ್ ಇದ್ದರೆ ಅದನ್ನು ರಿಮೂವ್ ಮಾಡೋದಕ್ಕೂ ಹೆಲ್ಪ್ ಆಗ್ತದೆ. ಒಳ್ಳೆ ಇಂಗ್ರೀಡಿಯೆಂಟ್. ಇದನ್ನು ನೀವು ನಿಮ್ಮ ರೂಟೀನಲ್ಲಿ ನೀವು ಸೇರಿಸ್ಕೊಳ್ಬೋದು. ವೀಕ್ಲಿ ಟ್ವೈಸ್ ಥ್ರೈಸ್ ನೀವು ಈ ಫೇಸ್ ಪ್ಯಾಕ್ ಅಥವಾ ಸ್ಕ್ರಬ್ ಮಾಡಿ ಯೂಸ್ ಮಾಡ್ಕೊಳ್ಬೋದು. ಇನ್ನು ಕರ್ಡ್ ಬೆನಿಫಿಟ್ ನಾನು ಆಲ್ರೆಡಿ ಹೇಳಿದ್ದೇನೆ. ಇದು ಎಕ್ಸ್ಫೋಲಿಯೇಟರ್, ಇದರಲ್ಲಿ ಲ್ಯಾಕ್ಟಿಕ್ ಆ್ಯಸಿಡ್ ಉಂಟು. ಹಾಗೆಯೇ ಇದು ರೈ ರೆಡ್ ಇದನ್ನು ಫೈನ್ ಲೈನ್ಸ್ ಅಥವಾ ರಿಂಕಲ್ಸ್ನೆಲ್ಲ ರೆಡ್ಯೂಸ್ ಮಾಡ್ತದೆ, ಸ್ಕಿನ್ನ ನರಿಷ್ ಮಾಡ್ತದೆ, ಆ್ಯಕ್ನೆ ಪಿಂಪಲ್ಸ್ ಇದ್ದರೆ ಅದನ್ನು ಟ್ರೀಟ್ ಮಾಡೋದಕ್ಕೂ ಹೆಲ್ಪ್ ಮಾಡ್ತದೆ. ಮತ್ತು ಸ್ಕಿನ್ ಇಲಾಸ್ಟಿಸಿಟಿ ಜಾಸ್ತಿ ಮಾಡ್ತದೆ, ಇಂಪ್ರೂವ್ ಮಾಡ್ತದೆ. ಅದರಿಂದಾಗಿಯೇ ಆ್ಯಂಟಿ ಏಜಿಂಗ್ ಆಗಿ ಇದು ಒಂದು ವರ್ಕ್ ಮಾಡ್ತದೆ ಅಂತ ಹೇಳ್ಬೋದು. ಈ ಸ್ಕ್ರಬ್ನು ಅಷ್ಟೇ ಒಂದು ಥರ್ಟಿ ಟು ಫಾರ್ಟಿ ಸೆಕೆಂಡ್ಸ್ ನೀವು ಸ್ಕ್ರಬ್ ಮಾಡಿ ಜೆಂಟಲಾಗಿ. ಹಾರ್ಶ್ ಸ್ಕ್ರಬ್ಬಿಂಗ್ಗೆ ನಾನು ನೋ ನೋ ಹೇಳ್ತೇನೆ, ಯಾಕಂದರೆ ಅದರಿಂದ ಸ್ಕಿನ್ ಡ್ಯಾಮೇಜ್ ಆಗ್ಬೋದು, ಇರಿಟೇಟ್ ಆಗ್ಬೋದು, ಆ್ಯಕ್ನೆ ಇದ್ದರೆ ಅದು ಇನ್ನೂ ಟ್ರಿಗರ್ ಆಗ್ಬೋದು. ಇನ್ನು ಸೆನ್ಸಿಟಿವ್ ಸ್ಕಿನ್ನವರು ಈ ಸ್ಟೆಪ್ಗಳನ್ನ ಫಾಲೋ ಮಾಡೋದು ಬೇಡ ಅಂತ ಹೇಳ್ತೇನೆ. ನಾನು ಸಜೆಸ್ಟ್ ಮಾಡ್ತಾ ಇರೋ ಸ್ಟೆಪ್ಸ್ ಮಾತ್ರ ಅಲ್ಲ, ಯಾವುದೇ ಡಿ ಐ ವೈ ರೆಮಿಡೀಸ್ನ ನೀವು ಫಾಲೋ ಮಾಡಬೇಡಿ. ನಿಮ್ಮ ಡಾಕ್ಟರ್ನ ಕನ್ಸಲ್ಟ್ ಮಾಡಿ, ಅವರ ಅಕಾರ್ಡಿಂಗ್ ನೀವು ಸ್ಕಿನ್ಗೆ ಏನಾದರೂ ಅಪ್ಲೈ ಮಾಡಿ. ಯಾಕಂದರೆ ತುಂಬ ಸೆನ್ಸಿಟಿವ್ ಇರ್ತದೆ. ಒಂದು ಹೆಚ್ಚು ಒಂದು ಅಪ್ಲೈ ಮಾಡಿದರೆ ಕಮ್ಮಿ, ಒಂದು ಅಪ್ಲೈ ಮಾಡಿದರೆ ಜಾಸ್ತಿ ಅಂತ ಇರ್ತದೆ. ಸೊ ಪ್ಲೀಸ್ ಸೆನ್ಸಿಟಿವ್ ಸ್ಕಿನ್ ಅವ್ರು ಇದನ್ನು ಫಾಲೋ ಮಾಡಬೇಡಿ, ಇನ್ಯಾರಾದರೂ ಇದನ್ನು ಫಾಲೋ ಮಾಡ್ಬೋದು. ಈಗ ಒಂದು ಸತಿ ಮುಖ ತೊಳೆದಾದ್ಮೇಲೆ ಸ್ಕಿನ್ ಎಷ್ಟು ಸಾಫ್ಟರ್ ಕ್ಲೀನರ್ ಅಂತ ಫೀಲ್ ಆಗ್ತದೆ ಹೇಳಿದರೆ ನೀವು ಮಾಡಿ ನೋಡಬೇಕು, ಆ ಫೀಲ್ ನಿಮಗೆ ಗೊತ್ತಾಗಬೇಕು. ನಾನು ಹೇಳಿದರೆ ನಿಮಗೆ ಅರ್ಥ ಆಗಲಿಕ್ಕಿಲ್ಲ ಅಥವಾ ಕ್ಯಾಮ್ರಾದಲ್ಲಿ ಅಷ್ಟೊಂದು ಚೆನ್ನಾಗಿ ಕಾಣಿಸ್ಲಿಕ್ಕಿಲ್ಲ. ಈಗ ನೆಕ್ಸ್ಟ್ ಸ್ಟೆಪ್ ನೋಡುವ, ಅದು ಫೇಸ್ ಪ್ಯಾಕ್. ಇಲ್ಲಿ ಮತ್ತೆ ನನ್ನ ಫೇಸ್ ಪ್ಯಾಕಿಗೆ ಕಡಲೆ ಹಿಟ್ಟು, ವೈಲ್ಡ್ ಟರ್ಮರಿಕ್ ಅಥವಾ ಕಸ್ತೂರಿ ಅರಿಶಿನ ಹೇಳ್ತೇವೆ ಅದು, ಮತ್ತು ಹನಿ ಯೂಸ್ ಮಾಡ್ತಾ ಇದ್ದೇನೆ. ಹಾಗೆ ಇನ್ನೊಂದು ಮೇಯ್ನ್ ಇಂಪಾರ್ಟೆಂಟ್ ಇಂಗ್ರೀಡಿಯೆಂಟ್ ಅಂದರೆ ಅದು ಪೊಟ್ಯಾಟೊ ಜ್ಯೂಸ್. ಇಲ್ಲಿ ಹನಿ ಏನು ಅದರದ್ದು ಗುಡ್ನೆಸ್ ಅಂತ ನೋಡೋದಾದರೆ ಇದೊಂದು ಒಳ್ಳೆ ಮಾಯ್ಶ್ಚರೈಸರ್ ಸ್ಕಿನ್ಗೆ ಹನಿ. ಹಾಗೆ ಪೋರ್ ಕ್ಲೆನ್ಸರ್, ನಾವೇನು ಸ್ಟೀಮರೆಲ್ಲ ಯೂಸ್ ಮಾಡಿದ್ದೇವೆಲ್ಲ, ಆ ಓಪನ್ ಆಗಿರೋ ಪೋರಿಂದ ಏನು ಗಲೀಜಿದ್ರೂ ಆಚೆ ತರೋದಕ್ಕೆ ಇದೊಂದು ಒಳ್ಳೆ ಕ್ಲೆನ್ಸರ್, ಒಂದು ಗ್ರೇಟ್ ಎಕ್ಸ್ಫೋಲಿಯೇಟರ್ ಹೇಳ್ಬೋದು. ಅಂದರೆ ಜೆಂಟ್ಲಿ ಎಕ್ಸ್ಫೋಲಿಯೇಟ್ ಮಾಡ್ತದೆ. ಇನ್ನು ಸ್ಕಿನ್ನಲ್ಲಿರುವಂಥ ಮಾರ್ಕ್ಸ್ ಇರ್ಬೋದು, ಪಿಂಪಲ್ ಮಾರ್ಕ್ಸ್ ಅಥವಾ ಪಿಗ್ಮೆಂಟೇಷನ್ಸ್, ಇದನ್ನೆಲ್ಲ ಲೈಟನ್ ಮಾಡೋದಕ್ಕೆ ಹೆಲ್ಪ್ ಮಾಡ್ತದೆ ಹನಿ. ಹಾಗೆ ಆ್ಯಕ್ನೆ ಇದ್ದರೆ, ಬ್ರೇಕ್ಔಟ್ಸ್ ಇದ್ದರೆ ಅದನ್ನು ಇದು ಕ್ಯೂರ್ ಮಾಡೋದಕ್ಕೆ ಹೆಲ್ಪ್ ಮಾಡ್ತದೆ. ಯಾಕಂದರೆ ಇದೊಂದು ಒಳ್ಳೆ ಆ್ಯಂಟಿ ಬ್ಯಾಕ್ಟೀರಿಯಲ್, ಆ್ಯಂಟಿ ಫಂಗಲ್ ಅಂತ ಎಲ್ರಿಗೂ ಗೊತ್ತುಂಟು. ನೆಕ್ಸ್ಟ್ ಏನಾದರೂ ಹಿ ಸನ್ ಬರ್ನ್ಸ್ ಆಗಿದ್ದರೆ, ಏನು ಸನ್ ಟ್ಯಾನ್ಸ್ ಆಗಿದ್ದರೆ ಅದನ್ನು ರೆಡ್ಯೂಸ್ ಮಾಡೋದಕ್ಕೆ ಹೆಲ್ಪ್ ಮಾಡ್ತದೆ. ಪೊಟ್ಯಾಟೊ ಜ್ಯೂಸ್ ಅಂತೂ ಅದು ತುಂಬ ಫೇಮಸ್ ಇಂಗ್ರೀಡಿಯೆಂಟ್ ಹೇಳ್ಬೋದು. ಇದು ಸ್ಕಿನ್ ಟೈಟನ್ಗೆ, ಸ್ಕಿನ್ ಬ್ರೈಟನ್ಗೆ ತುಂಬ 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 ಒಳ್ಳೆ ಒಂದು ಪ್ರಾಡಕ್ಟ್ ಅಥವಾ ಒಂದು ಇಂಗ್ರೀಡಿಯೆಂಟು. ಆ್ಯಂಟಿ ಇನ್ಫ್ಲಮೇಟ್ರಿ ಪ್ರಾಪರ್ಟೀಸ್ ಇದರಲ್ಲಿ ಉಂಟು. ಹಾಗೆ ವೈಟಮಿನ್ ಸಿ ಮತ್ತು ಜಿಂಕಲ್ಲಿ ಇದು ರಿಚ್ ಆಗಿರೋದ್ರಿಂದ ಕೊಲಾಜಿನ್ ಪ್ರೊಡಕ್ಷನ್ನ ಇದು ಸ್ಟಿಮ್ಯುಲೇಟ್ ಮಾಡ್ತದೆ. ಇದು ಸ್ಕಿನ್ನ ಇಲಾಸ್ಟಿಸಿಟಿ ಇಂಪ್ರೂವ್ ಮಾಡ್ತದೆ. ಇದರಿಂದಾಗಿ ಮ ಆ್ಯಂಟಿ ಏಜಿಂಗ್ ಅಂದರೆ ಏನು ಸೈನ್ಸ್ ಆಫ್ ಏಜಿಂಗ್ ಉಂಟಲ್ಲ, ರಿಂಕಲ್ಸ್ ಅಥವಾ ಫೈನ್ ಲೈನ್ಸ್, ಇದೆಲ್ಲನೂ ರೆಡ್ಯೂಸ್ ಆದಾಗೆ ಅಪಿಯರೆನ್ಸ್ ಕೊಡ್ತದೆ. ಈಗ ಇದನ್ನು ಸ್ವಲ್ಪ ಹೊತ್ತು ಇಟ್ಟ ಮೇಲೆ ಮಸಾಜ್ ಮಾಡ್ತಾ ಅದನ್ನು ರಿಮೂವ್ ಮಾಡಬೇಕು. ತುಂಬ ಹಾರ್ಶಾಗಿ ಮಸಾಜ್ ಮಾಡೋದೇನು ಬೇಡ. ಒಂದು ಸತಿ ಫುಲ್ ಮಸಾಜ್ ಮಾಡಿದ ಮೇಲೆ ಮತ್ತು ನೀರಿಂದ ಮುಖ ತೊಳ್ಕೊಂಡ್ರೆ fresh and clean and soft smooth skin ನಿಮ್ಮದಾಗ್ತದೆ. ಮತ್ತೆ ಒಂದು ಸತಿ ಫೇಸ್ ಟಾಲಿಂದ ಸ್ಕಿನ್ನ ಡ್ರೈ ಮಾಡಿಕೊಳ್ಳುವ ನೀರನ್ನೆಲ್ಲ.
ಇದರ ರಿಸಲ್ಟ್ ನಾನು ಮತ್ತೆ ಮತ್ತೆ ಹೇಳ್ತಾ ಇದ್ದೇನೆ ಅಂತ ಬೇಜಾರು ಮಾಡ್ಕೊಳ್ಬೇಡಿ, ತುಂಬ ಆಸಮ್ ರಿಸಲ್ಟ್ ಕೊಟ್ಟಿದೆ. ನಿಮಗೆ ಡಿಫ್ರೆನ್ಸ್ ಅನ್ನಿಸ್ತದೆ ಇಲ್ವಾ ಗೊತ್ತಿಲ್ಲ, ಬಟ್ ಆ ಗ್ಲೋ ನೀವು ನೋಡ್ಬೋದು, ಇನ್ನರ್ ಗ್ಲೋ. ಹಾಗೆ ತುಂಬ ಸ್ಮೂತ್ ಸಪ್ಪಲ್ ಸ್ಕಿನ್ ಅನ್ನಿಸ್ತದೆ, ಬೇಬಿ ಸಾಫ್ಟ್ ಸ್ಕಿನ್ ಅಂತ. ಸೊ ಬಟ್ ವೇಟ್, ಈ ಸ್ಟೆಪ್ಸ್ ಇನ್ನೂ ಮುಗ್ದಿಲ್ಲ ಇಲ್ಲಿಗೆ. ಈಗ ನೆಕ್ಸ್ಟ್ ಸ್ಟೆಪ್ ನೋಡುವ, ಅದಂದರೆ ಐಸಿಂಗ್. ಇದು ತುಂಬ ಇಂಪಾರ್ಟೆಂಟ್ ಸ್ಟೆಪ್. ಯಾಕೆ ಅಂತ ಹೇಳಿದರೆ ನಾವು ಸ್ಟೀಮ್ ಯೂಸ್ ಮಾಡಿದ್ದೇವೆ, ಫೇಸ್ ಪ್ಯಾಕ್ಸ್ ಯೂಸ್ ಮಾಡಿದ್ದೇವೆ, ಇದರಿಂದ ಎಲ್ಲ ಡರ್ಟ್ ಇಂಪ್ಯೂರಿಟೀಸ್ ಎಲ್ಲ ಆಚೆ ಬಂದಿದೆ. ಈಗ ನಮ್ಮ ಪೋರ್ಸ್ನ ಮತ್ತೆ ಮಿನಿಮೈಸ್ ಮಾಡುವಂಥ ಟೈಮ್. ಇದು ನಮ್ಮ ಕಣ್ಣು ಸುತ್ತಮುತ್ತ ಇರುವಂಥ ಪಫಿನೆಸ್ ಏನಿರ್ತದಲ್ಲ ಅದನ್ನು ಕ್ಲಿಯರ್ ಮಾಡೋದಕ್ಕೆ, ರೆಡ್ಯೂಸ್ ಮಾಡೋದಕ್ಕೆ ಹೆಲ್ಪ್ ಮಾಡ್ತದೆ. ಇನ್ನು ಎಕ್ಸೆಸ್ ಆಯಿಲಿನೆಸ್ ಇದ್ದರೆ ಫೇಸಲ್ಲಿ ಅದನ್ನು ರೆಡ್ಯೂಸ್ ಮಾಡ್ತದೆ. ಅಂದರೆ ನಾನು ಹೇಳ್ತಿರೋದು ರೆಗ್ಯುಲರ್ ಯೂಸ್ ಆಯಿಲಿನೆಸ್ ಹೋಗಬೇಕಂದ್ರೆ. ಮತ್ತು ಆ್ಯಕ್ನೆ ಇದ್ದರೆ ಅದನ್ನು ಸೂದ್ ಮಾಡ್ತದೆ ಇದು. ಮತ್ತು ಸನ್ ಬರ್ನ್ ಇದ್ರಂದರೆ ಫ್ರೆಶ್ ಸನ್ ಬರ್ನ್ ಏನಿರ್ತದೆ ಅದನ್ನು ತುಂಬ ಕಾಮ್ ಮಾಡೋದಕ್ಕೆ ಹೆಲ್ಪ್ ಮಾಡ್ತದೆ. ಸೈನ್ಸ್ ಆಫ್ ಏಜಿಂಗ್ನ ಇದು ರೆಡ್ಯೂಸ್ ಮಾಡ್ತದೆ. ಮತ್ತು ಒಂದು ಸ್ಕಿನ್ ಗ್ಲೋನ ಬೂಸ್ಟ್ ಮಾಡ್ತದೆ ಹೇಳ್ಬೋದು. ರೆಗ್ಯುಲರ್ ಐಸಿಂಗಿಂದ ಇದೆಲ್ಲ ಬೆನಿಫಿಟ್ಸ್ ನಿಮ್ಮ ಫೇಸ್ಗೆ, ನಿಮ್ಮ ಸ್ಕಿನ್ನಿಗೆ ಸಿಗ್ತದೆ. ಡೈಲಿ ನೀವು ಈ ಸ್ಟೆಪ್ನ ಫಾಲೋ ಮಾಡ್ಬೋದು. ಒಂದು ಐಸ್ ಪೂರ್ತಿ ಕರಗೋವರೆಗೂ ನಾನು ಮಸಾಜ್ ಮಾಡಿದ್ದೇನೆ. ಈಗ ಇದನ್ನು ಏರ್ ಡ್ರೈ ಆಗೋದಕ್ಕೆ ಬಿಡಬೇಕು. ನೆಕ್ಸ್ಟ್ ಸ್ಟೆಪ್ ಅಂದರೆ ಇದು ಮಾಯ್ಶ್ಚರೈಸರ್. ಇಲ್ಲಿ ನೀವು ರೆಗ್ಯುಲರ್ ಯೂಸ್ ಮಾಡುವಂಥ ಮಾಯ್ಶ್ಚರೈಸರು ಯೂಸ್ ಮಾಡ್ಬೋದು, ಅಥವಾ ಸ್ಟೋರ್ ಬಾಟ್ ಆಲೋವೆರಾ ಜೆಲ್ನು ನೀವು ಯೂಸ್ ಮಾಡ್ಬೋದು. ನಾನು ಎರಡು ಆಪ್ಷನ್ ಕೊಡ್ತಾ ಇದ್ದೇನೆ, ಚಾಯ್ಸ್ is yours. But ಇಲ್ಲಿ ಇನ್ನೊಂದು ನಾನು ಮೆಥಡ್ ತೋರಿಸ್ತೇನೆ, ಅದು ಫ್ರೆಶ್ ಲೀಫ್ನ ಯೂಸ್ ಮಾಡೋದು. ಇದು ಹೇಗೆ ಅಂದರೆ ನೀವು ಲೀಫ್ನ ಕಟ್ ಮಾಡಿದ ತಕ್ಷಣ ಬುಡದಿಂದ ಕಟ್ ಮಾಡಿ ಅಥವಾ ಮೇಲೆ ಒಂದು ಸಣ್ಣ ಪೀಸ್ನೇ ನೀವು ಕಟ್ ಮಾಡಿ ಅದನ್ನು ಹಾಫ್ ಆನ್ ಅವರ್ ಒಂದು ಗ್ಲಾಸ್ ನೀರಲ್ಲಿ ಹಾಕಿಡಬೇಕು. ಇದರಿಂದ ಆ ಯೆಲ್ಲೋ ಪಾರ್ಟ್ ಏನಿರ್ತದಲ್ಲ ಅದೆಲ್ಲ ಹೋಗ್ತದೆ. ಅದು ಹೋಗದೆ ನೀವು ಅಪ್ಲೈ ಮಾಡಿದರೆ ಸ್ಕಿನ್ಗೆ ಇಚ್ಚಿಂಗ್ ಆಗುವಂಥ ಚಾನ್ಸ್ ತುಂಬ ಇರ್ತದೆ. ತುಂಬ ಜನಕ್ಕೆ ಇಚ್ಚಿಂಗ್ ಆಗ್ಬೋದು. ಹಾಗಾಗಿ ನೀವು ಈ ಸ್ಟೆಪ್ನ ಖಂಡಿತ ಫಾಲೋ ಮಾಡಿ ಮರೀದೆ. ಈಗ ನೋಡಿ, ಆ ಪೀಸ್ನ ನಾನು ಎರಡು ಭಾಗ ಮಾಡಿದ್ದೇನೆ. ಇದಂತೂ ತುಂಬ ಸ್ಯಾಟಿಸ್ಫೈಯಿಂಗ್ ಒಂದು ನೋಡ್ ನೋಡೋದಕ್ಕೆ ಅಥವಾ ಅದರಲ್ಲಿ ಆಡೋದಕ್ಕೆ ಅಂತ ಹೇಳ್ಬೋದು. ಈಗ ಇದನ್ನು ಒಂದು ನೈಫ್ ಹೆಲ್ಪಿಂದ ಸ್ವಲ್ಪ ನಾನು ಅದಕ್ಕೆ ಸ್ಕ್ರ್ಯಾಚ್ ಮಾಡ್ತಾ ಇದ್ದೇನೆ. ಇದರಿಂದಾಗಿ ಅದರ ಜೆಲ್ಲೆಲ್ಲ ಆಚೆ ಬರ್ತದೆ. ಇಲ್ಲಾಂದರೆ ಬರೀ ಪೀಸ್ ಥರ ಇರ್ತದಲ್ಲ ಅದರ ಪಲ್ಪು, ಅದು ನಮಗೆ ಬೇಡ. ಹೀಗೆ ನಾವು ಮಾಡೋದ್ರಿಂದ ಜೆಲ್ ಎಕ್ಸ್ಟ್ರಾಕ್ಟ್ ಆಗ್ತದೆ. ಇದನ್ನು ಹೀಗೆ ನೀವು ಅಪ್ಲೈ ಮಾಡಿ ಆಮೇಲೆ ನೀಟಾಗಿ ಮಸಾಜ್ ಮಾಡಬೇಕು ಫುಲ್ ಫೇಸ್ಗೆ. ನೋಡಿ, ಒಂಥರ ನೋಡೋದಕ್ಕೆ ಈ ಸ್ನೇಲ್ ಮ್ಯೂಸಿನ್ಸ್ ಎಲ್ಲ ಏನುಂಟು ಮಾರ್ಕೆಟಲ್ಲಿ ಅದೇ ಥರ ಇರ್ತದೆ. ಬಟ್ ಇದು ನಿಮಗೆ ಪ್ಯೂರ್ಲಿ ಪ್ಲ್ಯಾಂಟ್ ಬೇಸ್ಡ್.
ಆಲೋವೆರಾದ ಒಂದು ಒಳ್ಳೆ ಗುಡ್ನೆಸ್ ಏನು ಹೇಳಿದರೆ ಇದು ಇನ್ಫ್ಲಮೇಷನ್ನ ರೆಡ್ಯೂಸ್ ಮಾಡ್ತದೆ. ಇಷ್ಟು ಸ್ಟೆಪ್ ಫಾಲೋ ಮಾಡಿ ಏನಾದರೂ ಸ್ಕಿನ್ ಅಲ್ಪ ಸ್ವಲ್ಪ ಇರಿಟೇಟ್ ಆಗಿದ್ದರೂ ಇದರಿಂದಾಗಿ ಅದು ಕ್ವಿಕ್ಕಾಗಿ ಫಿಕ್ಸ್ ಆಗ್ತದೆ. ಹಾಗೆಯೇ ಸ್ಕಿನ್ಗೆ ಒಂದು ನರಿಷ್ಮೆಂಟ್ ಕೊಡ್ತದೆ, ಮಾಯ್ಶ್ಚರೈಸೇಷನ್ ಕೊಡ್ತದೆ. ಇದೇ ನಾವು ಒಂದು ಮಾಯ್ಶ್ಚರೈಸೆ ಮಾಯ್ಶ್ಚರೈಸರ್ ಯೂಸ್ ಮಾಡುವಂಥ ಒಂದು ಪರ್ಪಸ್ ಅಲ್ವಾ, ಅದನ್ನು ಇದು ಫುಲ್ಫಿಲ್ ಮಾಡ್ತದೆ. ಇನ್ನು ಇದು ಒಂದು ಸತಿ ಮಸಾಜ್ ಆದಮೇಲೆ ಏರ್ ಡ್ರೈ ಆಗೋದಕ್ಕೆ ಬಿಡಿ ಕಂಪ್ಲೀಟಾಗಿ, ಮತ್ತೆ ಫೇಸ್ ವಾಶ್ ಮಾಡಬೇಕಂತ ಏನೂ ಇಲ್ಲ. ಈಗ ಇದು ಕೆಲವೊಬ್ಬರಿಗೆ ಇರಿಟೇಷನ್ ಕೊಡ್ಬೋದು, ಇಚ್ಚಿನೆಸ್ ಕೊಡ್ಬೋದು. ಹಾಗಾಗಿ ನಾನು ಸಜೆಸ್ಟ್ ಮಾಡ್ತೇನೆ ಅಂದರೆ ನೀವು ಸ್ಟೋರ್ ಬೈಟ್ ಬಾಟ್ ಆಲೋವೆರಾ ಜೆಲ್ನೇ ಯೂಸ್ ಮಾಡಿ ಅಂತ. ನೆಕ್ಸ್ಟ್ ಫೈನಲ್ ಸ್ಟೆಪ್ ಅನ್ನೋದು ಲಿಪ್ ಬಾಮ್. ಇಲ್ಲಿ ನಾನು ಲಿಪ್ ಬಾಮ್ ಆಗಿ ತುಪ್ಪ ಯೂಸ್ ಮಾಡ್ತಾ ಇದ್ದೇನೆ. ಇದು ಬ್ಲಡ್ ಸರ್ಕ್ಯುಲೇಷನ್ನ ಇಂಪ್ರೂವ್ ಮಾಡ್ತದೆ, ಡ್ಯಾಮೇಜ್ ಸೆಲ್ಸ್ನ ರಿಪೇರ್ ಮಾಡೋದಕ್ಕೆ ಹೆಲ್ಪ್ ಮಾಡ್ತದೆ. ಪ್ಯೂರ್ ಘೀ ಯೂಸ್ ಮಾಡೋದ್ರಿಂದ ಅದರಲ್ಲಿರುವಂಥ vitamin A, C, D, E ಮತ್ತು ಕೆ ಇದು ಡಾರ್ಕ್ ಪಿಗ್ಮೆಂಟೆಡ್ ಲಿಪ್ಸ್ನ ಲೈಟನ್ ಮಾಡೋದಕ್ಕೆ ಹೆಲ್ಪ್ ಮಾಡ್ತದೆ. ಇದಿಷ್ಟು ಈಸಿ ಸಿಂಪಲ್ ಸ್ಟೆಪ್ಸ್ ಒಂದು ಫೇಶಿಯಲ್. ಆ ಗ್ಲೋ, ಇನ್ನರ್ ಗ್ಲೋ ನಿಮಗೆ ಕಾಣ್ತಾ ಇರ್ಬೋದು ಅಂತ ನಾನು ಅಂದ್ಕೊಳ್ತೇನೆ. ಫಸ್ಟ್ ಕ್ಲಿಪ್ಪಿಗೆ ನೀವು ಕಂಪೇರ್ ಮಾಡಿದರೆ ತುಂಬ easy natural, all natural steps ಅಂತ ಹೇಳ್ಬೋದು. ಎಲ್ಲೂ ನಾನು ಕೆಮಿಕಲ್ನ ಯೂಸ್ ಮಾಡಲೇ ಇಲ್ಲ. I hope ಈ ವಿಡಿಯೋ ನಿಮಗೆ ಇಷ್ಟ ಆಗಿದೆ ಅಂತ. ಇಷ್ಟ ಆಗಿದ್ದರೆ ವಿಡಿಯೋಗೆ ಲೈಕ್ ಮಾಡಿ, ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ಶೇರ್ ಮಾಡ್ಬೋದು. ನಾನು ನಿಮಗೆ ನೆಕ್ಸ್ಟ್ ವಿಡಿಯೋದಲ್ಲಿ ಸಿಗ್ತೇನೆ. ಅಲ್ಲಿವರೆಗೂ ಬಾಯ್.